ಗಣರಾಜ್ಯೋತ್ಸವ ಕಾರ್ಯಕ್ರಮನ ಬಹಳ ಅದ್ಭುತವಾಗಿ ಆಚರಣೆ ಮಾಡ್ತಾ ಇದ್ದೀರಾ. ಈ ಕುಮಾರ್ ಹೇಳಿದ್ರು, ಇಲ್ಲಿ ಸಂಸ್ಕೃತಿ ಜನಪದ ಹಾಡುಗಳು ಅವೆಲ್ಲ ನಾವು ಕೂಡ ಇಷ್ಟಪಟ್ಬಿಟ್ಟು ಕುಮಾರ್ ಅಂತ ಅಂದ್ಬಿಟ್ಟು ಹೇಳಿ ಬಹಳ ಖುಷಿ ಪಟ್ಟಿದ್ದು, ಅದನ್ನು ಕುಮಾರ್ ನೆರೆಸ್ಕೊಡ್ತಾವ್ರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ನಮ್ಮ ರಾಜ್ಯದ ಅತ್ಯಂತ ಶ್ರೇಷ್ಠ ರಾಜಕಾರಣಿ, ಬಡವರ ಬಂಧು, ಏನು ಇವತ್ತೇನೋ ಮಾತು ಕೊಟ್ರೆ ಅದನ್ನ ಉಳಿಸ್ಕೊಳ್ಳುವಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ಜಮೀರಣ್ಣ. ಅವ್ರು ಬರಬೇಕಾಗಿತ್ತು. ಕಾರ್ಯಕ್ರಮ ಬೇರೆ ಕಡೆ ಇರೋದ್ರಿಂದ ನೀವು ಹೋಗಿ ಅಂತ ನಮ್ಮನ್ನು ಕಳಿಸಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಈ ಒಂದು ವೇದಿಕೆ ಪರ ಸ್ವಾಗತ ಬಯಸ್ತೀನಿ. ಅದೇ ರೀತಿ ನಮ್ಮ ಆತ್ಮೀಯ ಸ್ನೇಹಿತರು ರಮೇಶ್ ಅವರು ಇವತ್ತು ಈ ವಾರ್ಡ್ನ ಕಾಂಗ್ರೆಸ್ನ ಮುಖಂಡರು. ಇವತ್ತು ರಾಜಕಾರಣಿಗಳು ಏನಪ್ಪ ಅಂತಂದ್ರೆ ಆಸ್ತಿ ಮಾಡಿ ಉಳಿಸ್ಕೋಬೇಕು ಅಂತ ರಾಜಕಾರಣಕ್ಕೆ ಬರ್ತಾರೆ, ಆಸ್ತಿ ಮಾಡ್ಬಿಟ್ಟು ಅದು ಉಳಿಸ್ಕೋಬೇಕು ಅಂತ ರಾಜಕಾರಣಕ್ಕೆ ಬರ್ತಾರೆ. ಅದೇ ನಮ್ಮ ರಮೇಶ್ ಅದು ಉಲ್ಟಾ, ನನ್ಗೆ ಆಸ್ತಿ ಬೇಡ, ನಾನು ರಾಜಕೀಯಕ್ಕೆ ಬಂದಿರೋದೇನೆ ಜನಗಳು ಏನೋ ಅವ್ರ ಕಷ್ಟ ಏನೈತೆ ಸುಖ ಏನೈತೆ ಅದನ್ನ ಪರಿಹಾರ ಮಾಡಕ್ಕೆ ಅಂತ ಆ ವ್ಯಕ್ತಿ ಹಗಲು ರಾತ್ರಿ ಇವತ್ತು ಇವತ್ತು ಅಧಿಕಾರ ಇಲ್ಲ, ನಾಲ್ಕು ವರ್ಷದ ಅಧಿಕಾರ ಹೋಗಿ ಅಧಿಕಾರ ಇರೋರು ಕೂಡ ಯಾರು ಮಾಡಲ್ಲ ಅಂತ ಕೆಲಸ ಇವತ್ತು ಕೂಡ ಮಾಡ್ತಾವ್ರೆ. ನೀವು ಯಾವ್ದೇ ವಾರ್ಡ್ಗೆ ಹೋಗಿ ಯಾವ ಕಾರ್ಪೊರೇಟ್ಗಳು ಸಿಗಲ್ಲ, ಆದ್ರೆ ನಮ್ಮ ರಮೇಶ್ ಬೆಳಗ್ಗೆ ಸಂಜೆ ಆಫೀಸಲ್ಲಿ ಕೂತ್ಕೊಂಡು ಯಾರು ಏನ್ ಹೇಳಿದ್ರು ಕೂಡ ಕೆಲಸ ಮಾಡ್ತಾವ್ರೆ. ಮತ್ ನನ್ಗೂ ಬಹಳ ಇಷ್ಟ, ಯಾಕೆಂದ್ರೆ ಇವತ್ತು ನಾನು ಬೆಳಗ್ಗೆ ಹಳ್ಳಿ ಮರದ ಹೊಡ್ಕೊಂಡ್ ಬಂದೆ, first main second main road water ಇವಾಗ ಮಾಡ್ತಾವ್ರೆ, ಮೊನ್ನೆ ಬೋರ್ ಹಾಕ್ಸಿ ಕನೆಕ್ಷನ್ ಇವತ್ತು ಕೊಡ್ತಾವ್ರೆ. ಪಾಪ ಅವ್ರಿಗೆ ಅಧಿಕಾರನೂ ಇಲ್ಲ, ಸ್ವಂತ ದುಡ್ಡಲ್ಲಿ ಯಾರನ್ನ ಒಂದ್ ಹೇಳು ಕೂಡ ಮಾಡ್ತಾವ್ರೆ. ಇಂಥ ಒಬ್ಬ ಸ್ನೇಹಿತ ನಮ್ಮ ಜೊತೆಗೆ ಅವ್ರ ನಮಗೂ ಖುಷಿ. ಮುಂದೆ ನೀವೆಲ್ಲ ಅವ್ರ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಅದೇ ರೀತಿ ಗೌಸಿ ಅವರು, ಹನುಮಂತಣ್ಣವರು, ಬಾಬಣ್ಣವರು, ಕೊಂಡಯ್ಯನವರು ಮತ್ತು ವೆಂಕಟೇಶ್ ಅವರು, ಸಿದ್ದಣ್ಣವರು, ಮಹಾದೇವ್ ಅವರು ಎಲ್ಲರೂ ಕೂಡ ವೇದಿಕೆ ಬಂದಿದ್ದು ನಿಮ್ಗೆಲ್ಲರಿಗೂ ಸ್ವಾಗತ ಬಯಸ್ತಾ, ಏನ್ ಕುಮಾರ್ ಪ್ರತಿ ವರ್ಷ ಕೂಡ ಗೋಪಾಲಣ್ಣ ಅಂತ ನನ್ನ ಬಹಳ ವಿಶ್ವಾಸ ನೀನ್ ಕರೆಸ್ತಾ ಇದ್ಯಾ, ನಿನ್ ಜೊತೆ ನಾವು ಯಾವತ್ತು ಇರ್ತೀವಿ.
ಎಲ್ಲರಿಗೂ ಕೂಡ ಗಣರಾಜ್ಯೋತ್ಸವದ ಶುಭಾಶಯನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ ಎಲ್ಲರಿಗೂ ಕೂಡ. ಹಾಗೆ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ರಾಜಪಥ್ನಲ್ಲಿ ಡೆಲ್ಲಿಯಲ್ಲಿ ನಮ್ಮ ಘನವೆತ್ತ ನಮ್ಮ ರಾಷ್ಟ್ರಪತಿಗಳು ಧ್ವಜಾರೋಹಣ ಮಾಡ್ತಾರೆ. ಅಲ್ಲಿ ಧ್ವಜಾರೋಹಣ ಮಾಡಿದ ನಂತರ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನ ಮಿಲಿಟ್ರಿ ಇರ್ಬೋದು, ನಿಮ್ಮ ಸಂಗೀತ ಕಾರ್ಯಕ್ರಮ ಇರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ತೋರ್ಪಡಿಸ್ತಕ್ಕಂಥದ್ದು ಒಂದು ತಿಂಗಳಿಂದ ರೆಡಿ ಆಗ್ತದೆ. ಅಂತ ಒಂದು ಕಾರ್ಯಕ್ರಮನ ನಮ್ಮ ಡೆಲ್ಲಿಯಲ್ಲಿ ಇದಾಗುತ್ತೆ. ಇದರಲ್ಲಿ ಗಣರಾಜ್ಯೋತ್ಸವ ಬೇರೆ, ಸ್ವಾತಂತ್ರ್ಯೋತ್ಸವ ಬೇರೆ. ಕುಮಾರ್ ಅವರೇ, ಸ್ವಾತಂತ್ರ್ಯೋತ್ಸವನ ಕೆಂಪುಕೋಟೆ ಮೇಲೆ ಪ್ರಧಾನಮಂತ್ರಿಗಳು ಆರಿಸ್ತಾರೆ. ಈ ಗಣರಾಜ್ಯೋತ್ಸವನ ನಮ್ಮ ರಾಷ್ಟ್ರಪತಿಗಳು ಆರಿಸ್ತಾರೆ. ಇದೆರಡು ಡಿಫ್ರೆನ್ಸು ಕೆಲವರಿಗೆ ಗೊತ್ತಿರಲ್ಲ, ಕೆಲವರು ತಿಳ್ಕೊಳ್ಬೇಕಾಗ್ತದೆ. ಎರಡು ಒಬ್ಬರೇ ಮಾಡ್ತಾರೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ, ಇಬ್ರು ಬೇರೆ ಬೇರೆ ಮಾಡ್ತಾರೆ. ಅಂಬೇಡ್ಕರ್ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತೇಳನೇ ತಾರೀಕು ನಮಗೆ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆಮೇಲೆ ಈಗ ಜನವರಿ ಇಪ್ಪತ್ತಾರಕ್ಕೆ ಅದಕ್ಕೆ ಕೊನೆಯ ಒಂದು ಅಂತಿಮ ಅಂಕಿತವನ್ನು ಹಾಕಿ ಕೊನೆಯ ಹಂತಕ್ಕೆ ತಂದು ಇವತ್ತು ಅದನ್ನ ನಾವು ಒಂದು ಹಬ್ಬದ ವಾತಾವರಣವನ್ನ ಬ- ಬಾವುಟ ಹಾರಿಸೋದ್ರ ಮುಖಾಂತರ, ರಾಷ್ಟ್ರ ಬಾವುಟ ಹಾರಿಸೋದ್ರ ಮುಖಾಂತರ ನಾವು ರಾಷ್ಟ್ರಕ್ಕೆ ಸಮರ್ಪಣೆ ಆಗ್ತದೆ.